ಯೌವನಸ್ತ ಯೋಸೇಫನ ಕಥೆ. ಖಂಡಿತ. ಯೌವನಸ್ತ ಯೋಸೇಫನ ಕಥೆಯು ಹೀಗಿದೆ. ಯೋಸೇಫನು ಯಾಕೋಬ್ ಇಸ್ರಾಯೇಲ್ 12 ಮಕ್ಕಳಲ್ಲಿ 11ನೆಯವನು ಮತ್ತು ಅವನ ನೆಚ್ಚಿನ ಮಗನಾಗಿದ್ದನು, ಏಕೆಂದರೆ ಅವನು ಅವನ ವೃದ್ಧಾಪ್ಯದಲ್ಲಿ ಜನಿಸಿದವನು. ಯೋಸೇಫನ ಕಥೆಯು ಬೈಬಲ್‌ನ ಜೆನೆಸಿಸ್ ಪುಸ್ತಕದಲ್ಲಿ ಕಂಡುಬರುತ್ತದೆ, ಮುಖ್ಯವಾಗಿ 37 ರಿಂದ 50ನೇ ಅಧ್ಯಾಯಗಳಲ್ಲಿ. ಕುಟುಂಬದೊಳಗೆ ವೈಷಮ್ಯ. ಯೋಸೇಫನ ತಂದೆಯಾದ ಯಾಕೋಬ್ ಅವನನ್ನು ಇತರ ಸಹೋದರರಿಗಿಂತ ಹೆಚ್ಚು ಪ್ರೀತಿಸುತ್ತಿದ್ದನು. ಯಾಕೋಬ್ ಯೋಸೇಫನಿಗೆ ಸುಂದರವಾದ ಬಹುಬಣ್ಣದ ನಿಲುವಂಗಿಯನ್ನು ಮಾಡಿಸಿದ್ದನು, ಇದು ಅವನ ಸಹೋದರರಲ್ಲಿ ಅಸೂಯೆ ಮತ್ತು ದ್ವೇಷವನ್ನು ಹೆಚ್ಚಿಸಿತು. ಇದಲ್ಲದೆ, ಯೋಸೇಫನು ಎರಡು ಕನಸುಗಳನ್ನು ಕಂಡನು, ಅದರಲ್ಲಿ ಅವನ ಸಹೋದರರು ಮತ್ತು ಅವನ ತಂದೆತಾಯಿ ಅವನಿಗೆ ನಮಸ್ಕರಿಸುತ್ತಾರೆ ಎಂದು ಹೇಳಿದನು. ಈ ಕನಸುಗಳನ್ನು ಅವನು ತನ್ನ ಸಹೋದರರಿಗೆ ಹೇಳಿದಾಗ ಅವರ ದ್ವೇಷವು ಇನ್ನಷ್ಟು ಹೆಚ್ಚಾಯಿತು. ಸಹೋದರರಿಂದ ದ್ರೋಹ. ಒಂದು ದಿನ ಯೋಸೇಫನ ಸಹೋದರರು ತಮ್ಮ ಹಿಂಡುಗಳನ್ನು ಮೇಯಿಸಲು ದೂರ ಹೋಗಿದ್ದರು. ಯೋಸೇಫನು ಅವರ ಬಳಿಗೆ ಹೋದಾಗ ಅವರು ಅವನನ್ನು ಕೊಲ್ಲಲು ಸಂಚು ರೂಪಿಸಿದರು. ಆದರೆ ರೂಬೇನ್, ಅವರ ಹಿರಿಯ ಸಹೋದರ, ಅವನನ್ನು ಕೊಲ್ಲಲು ಮನಸ್ಸಿಲ್ಲದೆ ಬದಲಾಗಿ ಅವನನ್ನು ಒಣ ಬಾವಿಗೆ ಎಸೆಯುವಂತೆ ಸಲಹೆ ನೀಡಿದನು. ನಂತರ ಇಷ್ಮಾಯೇಲ್ ವ್ಯಾಪಾರಿಗಳು ಆ ಬಾವಿಯ ಬಳಿ ಹಾದುಹೋಗುತ್ತಿದ್ದಾಗ ಯೋಸೇಫನನ್ನು ಬೆಳ್ಳಿಗೆ 20 ನಾಣ್ಯಗಳಿಗೆ ಮಾರಿಬಿಟ್ಟರು. ಅವನ ಸಹೋದರರು ಯೋಸೇಫನ ನಿಲುವಂಗಿಯನ್ನು ರಕ್ತದಲ್ಲಿ ಅದ್ದಿ ಅದನ್ನು ತಮ್ಮ ತಂದೆಗೆ ತಂದು, ಯೋಸೇಫನನ್ನು ಕಂಡು, ಯೋಸೇಫನನ್ನು ಕಾಡು ಪ್ರಾಣಿ ಕಚ್ಚಿ ಕೊಂದುಹಾಕಿದೆ ಎಂದು ಹೇಳಿದರು. ಯಾಕೋಬ್ ಇದರಿಂದ ತೀವ್ರ ದುಃಖಿತನಾದನು. ಈಜಿಪ್ಟಿನಲ್ಲಿ ಗುಲಾಮಗಿರಿ. ವ್ಯಾಪಾರಿಗಳು ಯೋಸೇಫನನ್ನು ಈಜಿಪ್ಟಿಗೆ ಕರೆತಂದು ಫರೋಹನ ಕಾವಲುಪಡೆಯ ನಾಯಕನಾದ ಪೋಟೀಫರನಿಗೆ ಮಾರಿದರು. ಯೋಸೇಫನು ಪ್ರಾಮಾಣಿಕನಾಗಿ ಮತ್ತು ಬುದ್ಧಿವಂತನಾಗಿ ಕೆಲಸ ಮಾಡಿದನು ಮತ್ತು ದೇವರು ಅವನೊಂದಿಗಿದ್ದನು. ಇದರಿಂದಾಗಿ ಪೋಟೀಫರನು ಅವನನ್ನು ತನ್ನ ಮನೆಯ ಮೇಲೆ ಮತ್ತು ಎಲ್ಲಾ ಆಸ್ತಿಯ ಮೇಲೆ ಮುಖ್ಯಸ್ಥನನ್ನಾಗಿ ಮಾಡಿದನು. ಆದರೆ ಪೋಟೀಫರನ ಹೆಂಡತಿ ಯೋಸೇಫನ ಮೇಲೆ ದುರಾಸೆ ಹೊಂದಿದಳು ಮತ್ತು ಅವನನ್ನು ಪಾಪಮಾಡಲು ಪ್ರೇರೇಪಿಸಿದಳು. ಯೋಸೇಫನು ನಿರಾಕರಿಸಿದಾಗ ಅವಳು ಅವನ ವಿರುದ್ಧ ಸುಳ್ಳು ಆರೋಪ ಮಾಡಿದಳು. ಇದರಿಂದ ಪೋಟೀಫರನು ಯೋಸೇಫನನ್ನು ಜೈಲಿಗೆ ಹಾಕಿದನು. ಜೈಲಿನಲ್ಲಿ ಮತ್ತು ಕನಸುಗಳ ವ್ಯಾಖ್ಯಾನ. ಜೈಲಿನಲ್ಲೂ ದೇವರು ಯೋಸೇಫನೊಂದಿಗಿದ್ದನು. ಜೈಲಧಿಕಾರಿ ಅವನ ಮೇಲೆ ನಂಬಿಕೆ ಇಟ್ಟು ಅವನಿಗೆ ಜೈಲಿನ ಕೆಲಸಗಳ ಜವಾಬ್ದಾರಿಯನ್ನು ವಹಿಸಿದನು. ಅಲ್ಲಿ ಯೋಸೇಫನು ಫರೋಹನ ಮುಖ್ಯ ಸಾರಾಯಿ ಭಟ್ಟನ ಮತ್ತು ಮುಖ್ಯ ಅಡುಗೆಯವನ ಕನಸುಗಳನ್ನು ವ್ಯಾಖ್ಯಾನಿಸಿದನು. ಸಾರಾಯಿ ಭಟ್ಟನ ಕನಸು ಸತ್ಯವಾಯಿತು ಮತ್ತು ಅವನು ಫರೋಹನ ಆಸ್ಥಾನಕ್ಕೆ ಹಿಂದಿರುಗಿದನು, ಆದರೆ ಅವನು ಯೋಸೇಫನನ್ನು ಮರೆತುಬಿಟ್ಟನು.
2 ವರ್ಷಗಳ ನಂತರ ಫರೋಹನು ತನಗೆ ಅರ್ಥವಾಗದ ಎರಡು ವಿಚಿತ್ರ ಕನಸುಗಳನ್ನು ಕಂಡನು. ಒಬ್ಬರು ಸಾರಾಯಿ ಭಟ್ಟನಿಗೆ ಯೋಸೇಫನ ಬಗ್ಗೆ ಹೇಳಿದರು. ಫರೋಹನು ಯೋಸೇಫನನ್ನು ಜೈಲಿನಿಂದ ಕರೆಸಿಕೊಂಡನು. ಯೋಸೇಫನು ಫರೋಹನ ಕನಸುಗಳನ್ನು ವ್ಯಾಖ್ಯಾನಿಸಿದನು. ಏಳು ಸಮೃದ್ಧ ವರ್ಷಗಳು ಬರುತ್ತಿವೆ, ನಂತರ ಏಳು ಭೀಕರ ಬರಗಾಲದ ವರ್ಷಗಳು ಬರುತ್ತವೆ ಎಂದು ಹೇಳಿದನು. ಈ ಬರಗಾಲಕ್ಕೆ ಸಿದ್ಧವಾಗಲು ಆಹಾರವನ್ನು ಸಂಗ್ರಹಿಸಲು ಸಲಹೆ ನೀಡಿದನು. ಈಜಿಪ್ಟಿನ ಆಡಳಿತಗಾರನಾಗಿ ಯೋಸೇಫ್. ಫರೋಹನು ಯೋಸೇಫನ ಬುದ್ಧಿವಂತಿಕೆ ಮತ್ತು ದೇವರ ಜ್ಞಾನದಿಂದ ಪ್ರಭಾವಿತನಾಗಿ ಅವನನ್ನು ಈಜಿಪ್ಟಿನಾದ್ಯಂತ ಎರಡನೇ ಆಡಳಿತಗಾರನನ್ನಾಗಿ ಫರೋಹನ ನಂತರ ನೇಮಿಸಿದನು. ಯೋಸೇಫನು ಸಮೃದ್ಧಿ ವರ್ಷಗಳಲ್ಲಿ ಆಹಾರವನ್ನು ಸಂಗ್ರಹಿಸಿ ಗೋದಾಮುಗಳಲ್ಲಿ ಇಟ್ಟನು. ಸಹೋದರರ ಭೇಟಿ ಮತ್ತು ಕ್ಷಮೆ. 7 ವರ್ಷಗಳ ಬರಗಾಲವು ಈಜಿಪ್ಟ್ ಮತ್ತು ಸುತ್ತಮುತ್ತಲಿನ ಎಲ್ಲ ದೇಶಗಳ ಮೇಲೆ ಪರಿಣಾಮ ಬೀರಿತು. ಕಾನಾನ್ ದೇಶಕ್ಕೂ ಹರಡಿತು. ಯಾಕೋಬ್ ತನ್ನ ಕುಟುಂಬಕ್ಕಾಗಿ ಆಹಾರವನ್ನು ಖರೀದಿಸಲು ತನ್ನ ಹಿರಿಯ ಮಕ್ಕಳನ್ನು ಈಜಿಪ್ಟಿಗೆ ಕಳುಹಿಸಿದನು. ಅವರು ಯೋಸೇಫನ ಮುಂದೆ ನಿಂತಾಗ ಅವರು ಅವನನ್ನು ಗುರುತಿಸಲಿಲ್ಲ. ಆದರೆ ಯೋಸೇಫನು ಅವರನ್ನು ಗುರುತಿಸಿದನು. ಅವನು ತನ್ನ ಸಹೋದರರನ್ನು ಹಲವಾರು ಬಾರಿ ಪರೀಕ್ಷಿಸಿದನು ಮತ್ತು ಅವರು ತಮ್ಮ ಪಾಪಗಳ ಬಗ್ಗೆ ಪಶ್ಚಾತ್ತಾಪ ಪಡುತ್ತಿರುವುದನ್ನು ಖಚಿತಪಡಿಸಿಕೊಂಡ ನಂತರ ಅವನು ತನ್ನ ಗುರುತನ್ನು ಬಹಿರಂಗಪಡಿಸಿದನು. ಯೋಸೇಫನು ತನ್ನ ಸಹೋದರರನ್ನು ಕ್ಷಮಿಸಿ, "ನೀವು ನನಗೆ ಕೆಟ್ಟದ್ದನ್ನು ಮಾಡಲು ಯೋಚಿಸಿದ್ದರೂ ದೇವರು ಅದನ್ನು ಒಳ್ಳೆಯದಕ್ಕೆ ತಿರುಗಿಸಿದ್ದಾನೆ" ಎಂದು ಹೇಳಿದನು. ಅವನು ತನ್ನ ಕುಟುಂಬಕ್ಕೆ ಆಹಾರ ಮತ್ತು ಆಶ್ರಯವನ್ನು ನೀಡಿದನು ಮತ್ತು ತನ್ನ ತಂದೆ ಯಾಕೋಬ್ ಮತ್ತು ಅವರ ಇಡೀ ಕುಟುಂಬವನ್ನು ಈಜಿಪ್ಟಿಗೆ ಕರೆತಂದನು. ಕೊನೆಯ ಹಂತಗಳು. ಯೋಸೇಫನು ಈಜಿಪ್ಟಿನಲ್ಲಿ ತನ್ನ ಕುಟುಂಬದೊಂದಿಗೆ ಸುದೀರ್ಘಕಾಲ ಬದುಕಿದನು ಮತ್ತು ತನ್ನ ಸಾವಿನ ಮೊದಲು ದೇವರು ಇಸ್ರಾಯೇಲ್ ಮಕ್ಕಳನ್ನು ಈಜಿಪ್ಟಿನಿಂದ ಹೊರತಂದು ಅವರ ಪೂರ್ವಜರಿಗೆ ವಾಗ್ದಾನ ಮಾಡಿದ ದೇಶಕ್ಕೆ ಕರೆದೊಯ್ಯುತ್ತಾನೆ ಎಂದು ಭವಿಷ್ಯ ನುಡಿದನು. ಯೋಸೇಫನ ಕಥೆಯು ನಂಬಿಕೆ, ಕ್ಷಮೆ, ದೇವರ ಉದ್ದೇಶ ಮತ್ತು ಕೆಟ್ಟದ್ದನ್ನು ಒಳ್ಳೆಯದಕ್ಕೆ ತಿರುಗಿಸುವ ದೇವರ ಸಾಮರ್ಥ್ಯದ ಒಂದು ಶಕ್ತಿಶಾಲಿ ನಿರೂಪಣೆಯಾಗಿದೆ. ಪ್ಲೀಸ್, ಈ ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ.